ಸಿಹಿ ಹಂಚಿ ಸಂಭ್ರಮಿಸಿದ ಕಲಬುರಗಿ ವಕೀಲರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ವಕೀಲರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರೆ 3 ವರ್ಷ ಜೈಲು ಎಂಬ ಹೊಸ ಮಸೂದೆಯನ್ನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಕಲಬುರಗಿ ನ್ಯಾಯವಾದಿ ಸಂಘದ ಅಧ್ಯಕ್ಷರಾದ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ಜಿಲ್ಲಾ ನ್ಯಾಯಾಲಯದ ಎದುರುಗಡೆ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ವಕೀಲರ ಮೇಲಿನ ಹಿಂಸಾಚಾರ ತಡೆದು ರಕ್ಷಣೆ ನೀಡುವ ಸಲುವಾಗಿ ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ವಿಧೇಯಕ 2023ನ್ನು ಸೋಮವಾರ ವಿಧಾನಸಭೆಯಲ್ಲಿ ಮಂಡನೆ ಮಾಡಲಾಯಿತು. ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ 6 ತಿಂಗಳಿಂದ 3 ವರ್ಷಗಳವರೆಗೆ ಕಾರಾಗೃಹ ಅಥವಾ 1 ಲಕ್ಷ ರೂವರೆಗೆ ವಿಸ್ತರಿಸಬಹುದಾದ ದಂಡಕ್ಕೆ ಒಳಗಾಗಬೇಕಾಗುತ್ತದೆ ಎಂಬುದನ್ನು ವಿಧೇಯಕದಲ್ಲಿ ಉಲ್ಲೇಖಿಸಲಾಗಿದೆ. ಈ ವಿಧೇಯಕ ಮಂಡನೆಯಾದ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯ ನ್ಯಾಯವಾದಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಸೇರಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಎಸ್ ಪಾಟೀಲ್, ಉಪಾಧ್ಯಕ್ಷರಾದ ಜಯಶೀಲ ಧರ್ಮಣ್ಣ ಜೈನಾಪುರ್, ಪ್ರಧಾನ ಕಾರ್ಯದರ್ಶಿಗಳಾದ ಬಸವಲಿಂಗ ನಾಸಿ, ಫತ್ರುಬಿ ಕೆ ಶಾಹ, ನಿರ್ಮಲಾ ಬಿರಾದಾರ್ ಸೇರಿದಂತೆ ಎಲ್ಲ ವಕೀಲರು ಉಪಸ್ಥಿತರಿದ್ದರು. ಇದು Target Truth, ಎಂದೆಂದಿಗೂ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ನಮ್ಮ ವಕೀಲರ ಸಮಾಜಕ್ಕೆ ಇದೊಂದು ಇವತ್ತಿನ 14-12-2023ರಂದು ನಮ್ಮ ವಕೀಲ ಸಮಾಜಕ್ಕೆ, ವಕೀಲ ಬಾಂಧವರಿಗೆ ಐತಿಹಾಸಿಕ ದಿನ. ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಬಿಲ್ ಮಂಡನೆ ಆಗಿದೆ. ಅದಕ್ಕಾಗಿ ನಮ್ಮ ವಕೀಲರ ಪರವಾಗಿ, ಗುಲ್ಬರ್ಗ ಜಿಲ್ಲಾ ವಕೀಲರ ಪರವಾಗಿ ನಮ್ಮ ಮಂಡನೆ ಮಾಡಿದಂತ ಸರ್ಕಾರಕ್ಕೆ ಪ್ರಪ್ರಥಮವಾಗಿ ನಮ್ಮ ಬಾರ್ ಅಸೋಸಿಯೇಷನ್ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಸಹಾಯ ಸಹಕಾರ ನೀಡಿದ ವಿರೋಧ ಪಕ್ಷದವರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಹೋರಾಟ ಯಾವ ಇಲಾಖೆ ವಿರುದ್ಧ ಇದ್ದಿದ್ದಿಲ್ಲ, ಯಾರು ವ್ಯಕ್ತಿಯ ವಿರುದ್ಧ, ಯಾವುದೇ ವ್ಯಕ್ತಿಯ ವಿರುದ್ಧ ಇಲ್ಲ. ನಮ್ಮ ಹೋರಾಟ ಇರುವುದು ನಮ್ಮ ವಕೀಲರ ಸಂರಕ್ಷಣೆಗೋಸ್ಕರ. ಅದಕ್ಕಾಗಿ ನಾವು 3 ದಿವಸ ನಮ್ಮ ವಕೀಲರ ಸಂಘದಿಂದ, ಗುಲ್ಬರ್ಗಾ ವಕೀಲರ ನ್ಯಾಯವಾದಿಗಳ ಸಂಘದಿಂದ ಸತತವಾದ 3-4 ದಿನದ ಹೋರಾಟದ ಫಲವಾಗಿ ಇವತ್ತು ನಮ್ಮ ವಕೀಲರ ಸಂಘಕ್ಕೆ ಜಯ ಸಿಕ್ಕಿದೆ. ಆದ ಕಾರಣ ಈ ಜಯ ಸಿಗಲು ಕಾರಣೀಭೂತರಾದ ನಮ್ಮ ಎಲ್ಲಾ ಜಿಲ್ಲಾ ವಕೀಲರಿಗೆ ಮತ್ತು ಕರ್ನಾಟಕ ವಕೀಲರ ಪರಿಷತ್ತಿನವರಿಗೆ, ಇದಕ್ಕೆ ಸಹಕಾರ ನೀಡಿದ ನಮ್ಮ ಗುಲ್ಬರ್ಗಾ ಜಿಲ್ಲಾ ಪ್ರತಿಯೊಬ್ಬ ವಕೀಲರಿಗೆ ಇದರ ಗೌರವವನ್ನು ಸಲ್ಲಬೇಕಂತ ಕೇಳಿಕೊಳ್ಳುತ್ತೇನೆ. ಅದರಂತೆ ಇವತ್ತಿನ ದಿವಸ ನಾವು ಬಿಲ್ ಮಂಡನೆ ಆದ ತಕ್ಷಣ ನಮ್ಮ ಎಲ್ಲ ವಕೀಲರನ್ನು ಸೇರಿಕೊಂಡು, ನಮ್ಮ ಹಿರಿಯ ವಕೀಲರು, ಕಿರಿಯ ವಕೀಲರು, ಸಹೋದ್ಯೋಗಿ ಮಿತ್ರರು, ಎಲ್ಲ ವಕೀಲರನ್ನು ಸೇರಿಕೊಂಡು ಇವತ್ತ ಈ ಬಿಲ್ ಕಾಯ್ದೆ ಮಂಡನೆ ಆಗಿದ್ದಕ್ಕಾಗಿ ನಮ್ಮ ವಕೀಲರ ವತಿಯಿಂದ, ಗುಲ್ಬರ್ಗಾ ಬಾರ್ ಅಸೋಸಿಯೇಷನ್ ವಕೀಲರ ವತಿಯಿಂದ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದ ಕಾರಣ ಈ ಸಂತಸದ ಸುದ್ದಿಯಲ್ಲಿ ಭಾಗವಹಿಸಿದ ನಮ್ಮ ಎಲ್ಲಾ ವಕೀಲ ಮಿತ್ರರಿಗೆ ಮತ್ತು ಇದಕ್ಕೆ ಸಹಾಯ ಸಹಕಾರ ನೀಡಿ ತಮ್ಮ ಸ್ವಯಂ ಶಕ್ತಿಯಿಂದ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಸೂಚಿಸಿದ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಪ್ರತಿಯೊಬ್ಬ ವಕೀಲರಿಗೂ ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳು ಸಲ್ಲಿಸುತ್ತೇನೆ.